ಚೆನ್ನಾಗಿದೆ ಸರ್ ಮೂವಿ, ಇನ್ನೊಂದ್ಸತಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಏನಂದ್ರೆ ಈಗೆಲ್ಲ ನಾವು ನೀವು ನೋಡ್ತಾ ಇದ್ರ, ನಾವು ನೋಡ್ತಾ ಇದೀವಿ, ಎಲ್ಲ ಅಪ್ಪ ಅಮ್ಮನ ಚೆನ್ನಾಗಿ ಓದ್ತಾರೆ, ಹೊರ ದೇಶಕ್ಕೆ ಹೋಗೋಕೆ ಎಲ್ಲ ವೃದ್ಧಾಶ್ರಮ ಕರ್ಕೊಂಡೋಗಿ ಕರ್ಕೊಂಡೋಗಿ ತುಂಬಾ ಬಿಡ್ತಾ ಇದ್ದಾರೆ. ಅಂತವ್ರು ಈ ಮೂವಿ ನೋಡ್ಬೇಕು. ಯಾಕೆಂದ್ರೆ ಅಪ್ಪ ಅಮ್ಮ ಇರೋರಿಗೆ ಅವ್ರಿಗೆ ಕಷ್ಟ ಗೊತ್ತಿದೆ ಅಪ್ಪ ಅಮ್ಮ ಮೇಲೆ. ಇಲ್ಲಿ ಇರೋರು ಏನ್ ಮಾಡ್ತಾ ಇದ್ದಾರೆ, ಓದಿ ಓದಿ ದುಡ್ಡಿನಿಂದ ಬಿದ್ದು ಎಲ್ಲ ವೃದ್ಧಾಶ್ರಮಕ್ಕೆ ಸೇರಿಸ್ತಾರೆ. ಮತ್ತೆ ಅಲ್ಲಿ ಎಲ್ಲ ಹೊರ ದೇಶಕ್ಕೆ ಓಡೋದು ಬರೀ ದುಡ್ಡಲ್ಲ. ಮೊದ್ಲು ಅಂತವ್ರು ಬಂದು ಈ ಮೂವಿನ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮೂವಿ ಅಂತೂ ತುಂಬಾ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಒಂದೇನಪ್ಪ ಅಂತಂದ್ರೆ ಈಗಿನ ಕಾಲದಲ್ಲಿ ತಂದೆ ತಾಯಿಗಳು ಮಕ್ಳುಗಳನ್ನ ಮನೆ ಮಾರಿ ಏನೋ ಒಂದು ಮಾಡಿ ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಒಳ್ಳೆ ಸಂಸ್ಕಾರ ಕೊಡಬೇಕು ಅಂತ ಬೆಳೆಸ್ತಾರೆ. ಹಂಗೆ ಬೆಳೆಸಿದಂಥ ಮಕ್ಳುಗಳು ಅವ್ರು ಒಂದು ಹುದ್ದೆಗೆ ಹೋದ ತಕ್ಷಣ, ಒಂದು ಶ್ರೀಮಂತರಾದ ತಕ್ಷಣ ಏನೋ ಕಲ್ತಿದ್ದೀವಿ ಅಂದ್ಬಿಟ್ಟು ತಂದೆ ತಾಯಿಗಳನ್ನ ಬಿಟ್ಟು ಬೇರೆ ದೇಶಕ್ಕೆ ಹೋಗೋದು, ಬೇರೆ ಕಡೆ ಹೋಗೋದು, ತಂದೆ ತಾಯಿಗಳ ಪ್ರೀತಿನ ಅರ್ಥ ಮಾಡ್ಕೊಳ್ಳಲ್ಲ. ಅಂತ ಸಮಯದಲ್ಲಿ ಅಂಥವ್ರು ಬಂದು ಈ ಮೂವಿನ ನೋಡಬೇಕು. ಯಾಕೆಂದ್ರೆ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟಿರ್ತಾರೆ ಮಕ್ಳು ಬೇಕು ಅಂತ. ಜೊತೆಗೆ ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ನಾವ್ ಹೆತ್ತಂತ ಮಕ್ಳುಗಳನ್ನೇ ನಮ್ಮನ್ನ ನೋಡ್ಬೇಕು ಅನ್ನೋದಕ್ಕಿಂತ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಇರುವಂತದ್ರಲ್ಲೇ ನಾವು ಪ್ರೀತಿಯನ್ನ ಪಡಬೇಕು. ತಂದೆ ಮಕ್ಳುಗಳು ಇಲ್ಲದೆ ಇರೋರು ಇರೋರ್ನೇ ನಮ್ಮ ಮಕ್ಳು ಅಂತ ಪ್ರೀತಿ ಮಾಡೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅದ್ರ ಜೊತೆಗೆ ತಂದೆ ಇಲ್ಲ, ತಂದೆ ತಾಯಿ ಇಲ್ಲ, ನಮ್ಗೆ ಯಾರೂ ಇಲ್ಲ ನಮ್ಮ ಸಪೋರ್ಟ್ಗೆ ಅಂತ ಕುತ್ಕೊಂಡಿರೋ ಮಕ್ಳುಗಳಿಗೂ ಸಹ ನಾವು ಇರೋರಲ್ಲೇ ಪ್ರೀತಿಯನ್ನ ಕಾಣ್ಬೇಕು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಮೂವಿ ಬಂದಿದೆ. ಮತ್ತೆ ಇನ್ನೊಂದೇನಂತಂದ್ರೆ ಕುಟುಂಬ ಸಮೇತರಾಗಿ ನೋಡ್ಬೋದು. ಈಗೆಲ್ಲ ಜಾಸ್ತಿ ಲವ್ ಫಿಲಿಮ್ಗಳು ಬರ್ತಾ ಇದೆ, ಅದ್ರ ಜೊತೆಗೆ ರೌಡಿಸಮ್ ಫಿಲಿಮ್ಗಳು ಬರ್ತಾ ಇದೆ. ಅದೆಲ್ಲ ಬಿಟ್ಟು ಈಗ ನೋಡ್ಬೇಕು ಅಂದ್ರೆ ನಾವೆಲ್ಲ ಹೇಳ್ತೀವಿ, ನಮ್ಮಂತ ಲೇಡೀಸ್ ಏನ್ ಮಾಡ್ತಾರೆ, ಅಯ್ಯೋ ಹೋಗು ಫಿಲಿಮ್ ನೋಡಕ್ ಯಾರು ಬರ್ತಾರೆ, ಬರೀ ಲವ್ವೇ ಇರುತ್ತೆ ಅಥವಾ ಬರೀ ರೌಡಿಸಮ್ಮೇ ಇರುತ್ತೆ, ಆ ರಕ್ತನೇ ಇರುತ್ತೆ ಅಂತೀವಿ. ಆದ್ರೆ ಇದ್ರಲ್ಲಿ ಯಾವುದೂ ಇಲ್ಲ. ಇದೇನಂತಂದ್ರೆ ಒಂದು ಫ್ಯಾಮಿಲಿ ಸೆಂಟಿಮೆಂಟ್, ತಂದೆ ಮಗನ ಬಾಂಧವ್ಯವನ್ನು ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ನಮ್ಮಂತವರು ಸಹ ಆರಾಮಾಗಿ ಬಂದು ಕುತ್ಕೊಂಡು ನೋಡುವಂತ, ಯಾವುದೇ ಮುಜುಗರ ಇಲ್ದಂಗೆ ನೋಡುವಂತ ಒಂದು ಮೂವಿ ಇದು. ತುಂಬಾ ಚೆನ್ನಾಗಿದೆ. ಎಲ್ಲಾರು ಬನ್ನಿ, ಎಲ್ಲಾರು ಅವ್ರನ್ನ ಹಾರೈಸಿ.
ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಹೇಗೆ?
ಸ್ಟೋರಿ ತುಂಬಾ ಚೆನ್ನಾಗಿದೆ. ತುಂಬಾ ಫ್ಯಾಮಿಲಿ ಸ್ಟೋರಿ ತುಂಬಾ ಚೆನ್ನಾಗಿದೆ.
ನಿಮ್ಗೆ ಯಾವ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು ಈ ಸಿನಿಮಾದಲ್ಲಿ?
ಎಲ್ಲ ಕ್ಯಾರೆಕ್ಟರ್ ಚೆನ್ನಾಗಿದೆ.
ಅಮ್ಮ, ಸಿನಿಮಾ ಬಗ್ಗೆ.
ಸಿನಿಮಾ ಚೆನ್ನಾಗಿದೆ. ಸಂಬಂಧಕ್ಕೆ ತುಂಬಾ ಏಳ್ ಮಾಡಿಸ್ದಂಗಿದೆ. ತಂದೆ ಮಕ್ಳು ಅಂದ್ರೆ ಹೆಂಗಿರ್ಬೇಕು ಅನ್ನೋದಿದೆ. ಇವತ್ತಿನ ಕಾಲದಲ್ಲಿ ಪ್ರಪಂಚದಲ್ಲಿ ಮಕ್ಕಳು ತಂದೆನ ನೋಡ್ಕೊಳ್ಳೋದಿಲ್ಲ, ತಂದೆ ಮಕ್ಕಳನ್ನ ನೋಡ್ಕೊಳ್ಳೋದಿಲ್ಲ. ಇಬ್ಬರು ಬಾಂಡಿಂಗು ಚೆನ್ನಾಗಿದೆ ತುಂಬಾ. ಸಿನಿಮಾ ನೋಡ್ಬೋದು. ಸಿನಿಮಾ ನೋಡಿ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ ಮಕ್ಳು ಬದುಕ್ಬೋದು. ನಾವು ನೋಡ್ಬೇಕು, ಮಕ್ಳು ನೋಡ್ಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಎಷ್ಟೇ ಕಷ್ಟದಲ್ಲಿದ್ರು ಮಗ ಚೆನ್ನಾಗಿಲ್ಲ ಅಂತೇಳಿ ಎತ್ತರವಾಗಿ ಬೆಳೆಸ್ತಾನೆ. ಎತ್ತರವಾಗಿ ಬೆಳೆದಿರೋ ಮಗ ಏನ್ ಮಾಡ್ತಾನೆ ಹೇಳಿ? ಕೊನೆಗಂದಲ್ಲಿ ತಂದೆನ ಅನಾಥಾಶ್ರಮಕ್ಕೆ ಮೂಲೆ ಗುಂಪು ಮಾಡ್ತಾರೆ. ಬಟ್ ಅಂಥವ್ರು ಈ ಸಿನಿಮಾ ನೋಡಬೇಕು. ಯಾಕೆಂದ್ರೆ ಯಾವ್ಯಾವ ಬೇವರ್ಸಿ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ತೀನಿ, ನಾನು ದೇವಸ್ಥಾನ ಕಟ್ತೀನಿ ಅಂತಾರೆ. ಯಾವ ಫ್ರಾಡ್ ಲವ್ಗೋಸ್ಕರ ಕಟ್ಟೋದಕ್ಕಿಂತ ಇದ್ದೋಳ್ ಪ್ರೀತಿಗೋಸ್ಕರ ಬಂದು ಇದ್ದು ತಂದೆ ತಾಯಿ ಪ್ರೀತಿಗೋಸ್ಕರ ತಂದೆ ತಾಯಿಗೋಸ್ಕರ ಒಂದು ದೇವಸ್ಥಾನ ಕಟ್ಟಿ ನೀವು ಹುಟ್ಟಿದ್ದಕ್ಕೂ ಒಂದು ಸ್ವಾರ್ಥಕ ಆಗುತ್ತೆ ಅಂತ ಹೇಳ್ತೀನಿ. ಸಿನಿಮಾ ತುಂಬಾ ಚೆನ್ನಾಗಿದೆ. ಎಂಥವ್ರು ನೋಡಬೇಕು ಅಂದರೆ ವಯಸ್ಸಾದವರು ಪ್ರತಿಯೊಬ್ಬರು ನೋಡಬೇಕಾದಂಥ ಸಿನಿಮಾ. ಈ ಸಿನಿಮಾ ತುಂಬಾ ಚೆನ್ನಾಗಿದೆ. ಮುತ್ತಣ್ಣ ಸಿನಿಮಾ ಅಂತೇಳಿ ಬಂದು ಎಲ್ಲರೂ ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ ಸಿನಿಮಾ. ತಂದೆ ತಾಯಿ ಪ್ರೀತಿ ತಿಳ್ಕೊಬೇಕು ಅಂದ್ರೆ ಬಂದು ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ. ಸಿನಿಮಾ ಬಗ್ಗೆ ಹೊಗಳ್ಬೇಕು, ಇಂಥ ಸಿನಿಮಾ ಹೊಗಳ್ಬೇಕು. ಎಂಥ ಬೇರೆ ಬೇರೆ ಸಿನಿಮಾಗಳಿಗೆ ಹೊಗಳೋದ್ರಲ್ಲಿ ಯೂಸ್ ಇಲ್ಲ, ಇಂಥ ಸಿನಿಮಾಗಳಿಗೆ ಹೊಗಳ್ಬೇಕು. ಯಾಕೆಂದ್ರೆ ಸಿನಿಮಾದಲ್ಲಿ ಕಂಟೆಂಟ್ ನಂಗೆ ತುಂಬಾ ಇಷ್ಟ ಆಯಿತು. ಎಲ್ಲ ಸಿನಿಮಾಗಳಲ್ಲಿ ಬರೀ ಲವ್ ಸ್ಟೋರಿ, ಆ ಸ್ಟೋರಿ, ಈ ಸ್ಟೋರಿ ಅಂತ ಕೆತ್ತಿ ಅದನ್ನೇ ಮಾಡ್ತಿದ್ದಾರೆ. ಎಲ್ಲ ಲವ್ ಸ್ಟೋರಿಯಲ್ಲೂ ತಂದೆ ತಾಯಿ ಒಂದು ಸ್ಟೋರಿ ಇಟ್ಕೊಂಡವ್ರು ಇದರಲ್ಲಿ, ಅದು ತುಂಬ ಇಷ್ಟ ಆಯಿತು. ಆದರೆ ರಕ್ತ ಸಂಬಂಧಕ್ಕಿಂತ ರಸ್ತೆ ಸಂಬಂಧ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಕೊಟ್ಟವ್ರೆ. ಬಟ್ ಒಂದು ಮಾತು ಹೇಳ್ತೀನಿ ನೋಡಿ, ತಂದೆ ತಾಯಿ ಬಡತನದಲ್ಲಿ ಮಗ ಚೆನ್ನಾಗಿರ್ಲಿ ಅಂತ ತುಂಬ ಚೆನ್ನಾಗಿ ಸಾಕ್ತಾರೆ. ಮಗ ಶ್ರೀಮಂತ ಆಗ್ಲಿ ಅಂತೇಳಿ ತುಂಬ ಚೆನ್ನಾಗಿ ಸಾಕ್ತಾರೆ. ಆ ಮಗ ಏನು ಮಾಡ್ತಾನೆ ಕೊನೆಗಾಲದಲ್ಲಿ?
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮಮತಾ ರಾಜ್ ಮಾತಾಡ್ತಾ ಇರೋದು. Son of Muthanna first show, first day ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಈಗಿನ ಕಾಲದಲ್ಲಿ ತಂದೆ ತಾಯಿನ ಆಶ್ರಮದಲ್ಲಿ ಬಿಟ್ಟು ಮಕ್ಳುಗಳು ಎಂಜಾಯ್ ಮಾಡ್ತಾರೆ. ತಂದೆ ತಾಯಿ ಇಲ್ದಿರ ಮಕ್ಳು ಇರಕ್ಕಾಗಲ್ಲ, ಮಕ್ಳು ಇಲ್ದಿರ ತಂದೆ ತಾಯಿ ಇರಕ್ಕಾಗಲ್ಲ. ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ತಂದೆ ಮಕ್ಳ ಬಾಂಧವ್ಯನ ಎತ್ತಿ ತೋರಿಸಿದ್ದಾರೆ. ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ, ಕ್ಯಾಮ್ರಾ ವರ್ಕ್ ತುಂಬಾ ಚೆನ್ನಾಗಿದೆ, ಎಸ್ಪೆಷಲಿ ಓವರ್ ಆಲ್ ಟೀಮ್ work ತುಂಬಾ ಚೆನ್ನಾಗಿ ಬಂದಿದೆ. ಇಂಥ ಮೂವಿಗಳು ಬರೋದು ತುಂಬಾ ಕಮ್ಮಿ ಆಗೋಗಿದೆ ಈಗಿನ ದಿನಗಳಲ್ಲಿ. ಈಗ ಹಬ್ಬದ ಸಂಭ್ರಮ ನಡೀತಾ ಇರೋದ್ರಿಂದ ಈಗ ಪ್ರತಿ ವಾರನ ಹಬ್ಬನೇ ಆಗೋಗಿದೆ. ಲಾಸ್ಟ್ ವೀಕು ಏಳು ಮಲೆ, ಅದು ಚೆನ್ನಾಗಿತ್ತು. ಈಗ ಸನ್ ಆಫ್ ಮುತ್ತಣ್ಣ. ಸೊ ಕನ್ನಡ ಮೂವಿನ ಎಲ್ಲರೂ ನೋಡ್ಬೇಕು, ಎಲ್ಲರೂ ಪ್ರೋತ್ಸಾಹಿಸ್ಬೇಕು ಅಂತ ಕೇಳ್ಕೊತೀನಿ. Thank you so much.